ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆಯಲ್ಲಿ ಸತ್ಯಶ್ರೀ ಅವರಿದ್ದಾರೆ. ಈ ಒಂದು ಸಂಗತಿ ತುಂಬ ವಿಶೇಷ. ಯಾಕೆಂದರೆ ನಾನು ಸಾಕಷ್ಟು ಸತಿ ಹೇಳ್ತಾ ಇರ್ತೀನಿ, ನಮ್ಮ ಸಮಸ್ಯೆ ಅಥವಾ ಅನಾರೋಗ್ಯ ಅಥವಾ ಕಿರಿಕಿರಿ ಯಾಕೆ ಬಂತು ಅಂತ ನಾವು ಅಂತರ್ಮನಸ್ಸಿಂದ ಹುಡ್ಕೋದೇ ಆದರೆ ಸಮಸ್ಯೆಯಿಂದ ಪರಿಹಾರ ಅಂತೂ ಚಮತ್ಕಾರಯುತವಾಗಿ ಸಿಕ್ಕೇ ಸಿಗತ್ತೆ, ನಮ್ಮ ಮೇಲೆ ನಮ್ಮ ಅಂತರ್ಚಿಕಿತ್ಸಾ ಶಕ್ತಿಯ ಮೇಲೆ ನಂಬಿಕೆ ಇದ್ದರೆ. ಬಟ್ ಅದರ ಜೊತೆಯಲ್ಲಿ ನಮ್ಮ ಜೀವನಕ್ಕೆ ಒಂದು ಮಹತ್ತರವಾದ ತಿರುವನ್ನು ಕೊಡುತ್ತೆ. ಯಾಕಂದರೆ ಕಾಯಿಲೆ ಬರೀ ಕಾಯಿಲೆಯಿಂದ ವಾಸಿ ಆಗು ಅನ್ನೋ ಒಂದು ಲಿಮಿಟೆಡ್ ಗೋಲ್ನ ಇಟ್ಕೊಂಡು ಬಂದಿರೋಲ್ಲ. It has a very broad learning to unfold. ಒಂದು ದೊಡ್ಡ ಮಹತ್ತರವಾದ ತಿರುವು, ಒಂದು ಪಾಠ, ಒಂದು ಅಂತರ್ಜ್ಞಾನದ ಹೆಬ್ಬಾಗಿಲು ಅದಾಗಿರುತ್ತೆ. ಅದರಿಂದ ಕಾಯಿಲೆನ ಬರೀ ಕಾಯಿಲೆ ವಾಸಿ ಮಾಡಬೇಕು ಅನ್ನೋ ಲಿಮಿಟೆಡ್ ಮೈಂಡ್ಸೆಟ್ಟಿಂದ ನೋಡಬೇಡಿ ಅಂತ. ನಮ್ಮಲ್ಲಿ ಸಾವಿರಾರು ಜನ ಒಪಿನಿಯನ್ ಕೊಟ್ಟಿರೋದನ್ನು ನೀವು ಎಷ್ಟೋ ವರ್ಷಗಳಿಂದ ನೋಡಿದ್ದೀರಾ. ಇದನ್ನು ನಾನು ಹೇಳಬೇಕೋ ಬೇಡವೋ ಅಂತ ಅಂದ್ಕೊಳ್ತಾ ಇದ್ದೆ, ಯಾಕಂದರೆ ಮತ್ತೆ ಎಲ್ಲರೂ ಇದೇ ಎಕ್ಸ್ಪೆಕ್ಟೇಷನ್ ಇರ್ತಾರೆ ಅಂತ ಅಂದರೂ ಹೇಳ್ತಾ ಇದ್ದೀನಿ, ಯಾಕಂದರೆ ಅಷ್ಟು ರೋಮಾಂಚನವಾಗಿದೆ ಇವರ ಅನುಭವ, ಇವರ ಮಾತುಗಳು. ಸತ್ಯಶ್ರೀ ಅವರು ಒಂದಷ್ಟು ಫಿಸಿಕಲ್ ಪ್ರಾಬ್ಲಮ್ಸಿಂದ ಬರ್ತಾರೆ. Digestion problem, I B S, headache, fear, tension, anxiety and I B S ಅನುಭವಿಸಿರೋರ್ಗೆ ಗೊತ್ತಿರುತ್ತೆ ಆ ಸಮಸ್ಯೆ ಹೇಗಿರುತ್ತೆ ಅಂತ. ಕನ್ಸಲ್ಟೇಷನಲ್ಲಿ ಬಂದಾಗ ನಾನು ಏಳರಿಂದ ಎಂಟಾದರೂ ಸೆಷನ್ಸ್ ಬೇಕು ಅಂತ ಬರಿತೀನಿ. ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಸ್ಟಲ್ಲಿ ಬರ್ತಾರೆ ಅವರು. ಆ್ಯಂಡ್ ಅಫ್ಕೋರ್ಸ್ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ಇವ್ರ ಇವ್ರ ಕೇಸಲ್ಲಿ ಸಾಧ್ಯ ಆಗಿದೆ, ತುಂಬ ಜನಕ್ಕೆ ಈ ಥರದ್ದು ಸಾಧ್ಯ ಆಗಿದೆ. ಬಟ್ ಎಲ್ಲರಿಗೂ ಇದೇ ಥರ ಆಗಬೇಕು ಅಂತ ಏನಿಲ್ಲ. ನಾನು ಎಷ್ಟು ಸೆಷನ್ಸ್ ಹೇಳಿರ್ತೀನೋ ಅಷ್ಟರೊಳಗಡೆ ಆಗುತ್ತೆ. ಆದರೆ ಬರೀ ಮೊದಲನೇ ರಿಲ್ಯಾಕ್ಸೇಷನ್ನಿಗೆ ಮಾತ್ರ ಅಟೆಂಡ್ ಮಾಡಿ ಅವ್ರು ಇವತ್ತು ಸಂಪೂರ್ಣ ಗುಣಮುಖರಾಗಿ, ಅಷ್ಟೇ ಅಲ್ಲ, ನಮ್ಮ ಹೀಲರ್ ಕೋರ್ಸಿಗೆ ನಾನು ಒಬ್ಬರು ಥೆರಪಿಸ್ಟ್ ಆಗಬೇಕು ಮೇಡಮ್, ನಾನು ಸಮಾಜ ಸೇವೆ ಮಾಡಬೇಕು ಅನ್ನೋ ಲೆವೆಲ್ಗೆ ಇವತ್ತು ಅದಕ್ಕೆ ಮೇಡಮ್ ನಾನು ಎಲಿಜಿಬಲ್ ಅಂತ ಕೇಳಕ್ಕೆ ಬಂದಿದ್ದಾರೆ. ಸೊ ಮಾತಾಡ್ತಾ ನಿಮ್ಮ ಅನಾರೋಗ್ಯ ಹೇಗಿದೆಯಮ್ಮ ಏನು ಅಂತ ಹೇಳಿದಾಗ, ಮೇಡಮ್ ನೀವು ಏಳೆಂಟು ಸೆಷನ್ ಅಂತ ಹೇಳಿದ್ರಿ, ನೋಡಿ ಇಲ್ಲಿ ಖಾಲಿ ಇದೆ, ಒಂದು ಹಾಳೆಯಷ್ಟು ನಾವು ಬರ್ದಿಲ್ಲ. ಏಳೆಂಟು ಸೆಷನ್ ಆದರೆ ಒಂದು ದಪ್ಪ ಬುಕ್ಲೆಟ್ಟೇ ಆಗುತ್ತೆ ನಾವು ಅವ್ರದ್ದೆಲ್ಲ ಡೀಟೇಲ್ಸ್ ಬರೆದಾಗ. ಮೊದಲನೇ ಅಂದರೆ ಇನ್ನೂ ಥೆರಪಿ ಶುರುವಾಗೋಕ್ಕಿಂತ ಮುಂಚೆ ಒಂದು ವಾರ್ಮ್ ಅಪ್ ಮಾಡ್ತೀವಿ, ಅದರಲ್ಲೇ ಒಂದು ಪರಿವರ್ತನೆಯನ್ನು ಅನುಭವಿಸ್ತಾರೆ ಅಂದರೆ ಅಫ್ಕೋರ್ಸ್ ಮತ್ತೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಸಾಧ್ಯ ಇಲ್ಲದೆ ಇರಬಹುದು, ಆದರೆ ಇದೊಂದು ದೊಡ್ಡ ಸಾಧನೆಯೇ ಸರಿ. ಅದು ಹೇಗೆ ಸಾಧ್ಯ ಆಗುತ್ತೆ ಅವ್ರ ಬಾಯಿ ಮಾತಲ್ಲೇ ಕೇಳೋಣ. ಬಟ್ ಇನ್ನೊಂದು ವಿಶೇಷ ಏನು ಗೊತ್ತಾ, ಇವರು twenty one days manifestation magic ಪ್ರೋಗ್ರಾಮಲ್ಲಿದ್ದಾರೆ. ನಾನು ಹೇಳ್ತಾ ಇದ್ದೆ ಇವ್ರಿಗೆ, ಇಷ್ಟು ಕಷ್ಟಪಟ್ಟು ಅಂದರೆ ನನ್ನ ಬೆಸ್ಟನ್ನು ಕೊಟ್ಟು ನಾನು ಆ twenty one days content ready ಮಾಡಿದ್ದೀನಿ. ಆ್ಯಂಡ್ ಅದು ರೆಕಾರ್ಡ್ ಮಾಡ್ಬೇಕಾದ್ರೆ ನಂಗೆ ಒಂದೊಂದು ಸತಿ ಅನ್ನಿಸ್ತಾ ಇತ್ತು ವೆಬಿನಾರೆಲ್ಲ, ಅಯ್ಯೋ ಇಷ್ಟು ಬೆಸ್ಟ್ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ, ಹೇಗೆ ತೊಗೊಳ್ತಾರೋ ಇವರೆಲ್ಲ, ಏನು ಅರ್ಥ ಮಾಡ್ಕೊಳ್ತಾರೋ, ಇಷ್ಟು ಒಳ್ಳೆ ಕಂಟೆಂಟು ಅಂತ. ಬಟ್ ಇವ್ರು ಅದನ್ನು ಪ್ರೀತಿಸ್ತಾ ಇರೋ ರೇಂಜ್ ನೋಡಿದ್ರೆ ಸಾರ್ಥಕ ಆಯ್ತಪ್ಪ ಅಂತ ಅನ್ನಿಸ್ಬಿಡ್ತು ನನಗೆ. ಸೊ ಬನ್ನಿ, ತಡ ಮಾಡಿದೆ ಸತ್ಯಶ್ರೀ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರಮ್ಮ.
ನಮಸ್ಕಾರ ಮೇಡಮ್.
ಎಸ್, ಹೇಳಿಮ್ಮ, ಫಸ್ಟು ಏನು ಹೇಳ್ತೀರಾ?
ನಮಸ್ಕಾರ.
ನಿಮ್ಮ ಹೀಲಿಂಗ್ ಅನುಭವ ಹೇಳ್ತೀರಾ, ಮ್ಯಾನಿಫೆಸ್ಟೇಷನ್ ಹೇಳ್ತೀರಾ?
ಏನಿಲ್ಲ ಮೇಡಮ್, ಒಂದು ನೀವು ಹೇಳ್ತಾ ಇದ್ರಿ ದೇವರು ನಮ್ಮ ಸಮಸ್ಯೆನೆಲ್ಲ ನೋಡ್ತಾ ಇರ್ತಾರೆ, ಯಾವುದೋ ಒಂದು ಪಾಯಿಂಟಲ್ಲಿ ಒಂದೇನೋ ಒಂದು ದಾರಿ ಕೊಡ್ತಾನೆ ಅಂತ. ಮೇ ಬಿ ನನಗೆ ಈ ಪಾಯಿಂಟ್ ಅಂತ ಅನ್ಕೋತೀನಿ, ನೀವು ಅಂತ ನಾನು ಅನ್ಕೋತೀನಿ. ನನಗೆ First ತುಂಬ ಪ್ರಾಬ್ಲಮ್ ಇತ್ತು ma'am, I B S problem ಇತ್ತು, ಸ್ಟ್ರೆಸ್ ಇತ್ತು, ಆಂಗ್ಸೈಟಿ ಇತ್ತು.
Thank you.
ಸೊ ಆಫ್ಟರ್ ಮ್ಯಾರೇಜ್ ತುಂಬ ಸಫರ್ ಮಾಡಿದ್ದೀನಿ ನಾನು. ಸೊ ನಮ್ಮ ಮಕ್ಕಳಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು, ನಮ್ಮ ಚಿಕ್ಕ ಒಂದು ಮಕ್ಕ ಮಗುನಲ್ಲಿ. ಸೊ ಇದರಿಂದ ತುಂಬ ಒಂದು ಫ್ರಸ್ಟ್ರೇಷನ್ಸ್ಗೆ ಹೋಗ್ಬಿಟ್ಟಿದೆ ಮ್ಯಾಮ್. ಸೊ ನಿಮ್ಮದು ವೀಡಿಯೋಸ್ ನೋಡಿದ ಮೇಲೆ ಒಂದು ನಿಮ್ಮದು ಕನ್ಸಲ್ಟೇಷನ್ಸ್ ಮಾಡೋಕ್ಕಾಗಿಲ್ಲ, ಬಟ್ ವೀಡಿಯೋಸ್ ಎಲ್ಲ ಫಾಲೋ ಅಪ್ ಮಾಡ್ತಿದ್ದೆ. So at find two thousand ಫೋರಲ್ಲಿ ನನಗೆ ಟ್ವೆಂಟಿ ಫೋರಲ್ಲಿ ನಿಮ್ಮದು ಸಿಕ್ತು. ಸೊ ಆಗಲೇ ಆವಾಗ ನನಗೆ ಅದು ರಿಯಲೈಸ್ ಆಗಿದ್ದು, ಇದು ಮೆಡಿಟೇಷನ್ಸ ನಾನು ಸ್ಕೂಲ್ ಡೇಸಲ್ಲೆಲ್ಲ ಕಾಲೇಜ್ ಡೇಸಲ್ಲೆಲ್ಲ ಮಾಡ್ತಾಯಿದ್ದೆ. ಸೊ ಇದು ಮೆಡಿಟೇಷನ್ಸ್ ಅಂದರೆ ಈ ರೀತಿನೂ ಒಂದು ತಿರುವಿದೆಯಾ, ಅಲ್ಲಿಂದ ಇಲ್ಲಿವರೆಗೂ ಇದೆಯಾ?
ಹ್ಞೂ ಓ, ಅಂದರೆ ಬರೀ ಧ್ಯಾನ ಅಂದರೆ ಮೈಂಡ್ ರಿಲ್ಯಾಕ್ಸ್ ಆಗೋದು ಅಷ್ಟೇ ಅಲ್ಲ, ಹೀಲಿಂಗು ಮಾಡ್ಕೋಬೋದಾ ಅಂತ.
ಹೌದು, ಮೈಂಡ್ ರಿಲ್ಯಾಕ್ಸೇಷನ್ಸ್ ಆಗುತ್ತೆ. ಹೌದು, ಅದನ್ನ healing, not even healing ma'am, ಪ್ರತಿಯೊಂದು ಸಮಸ್ಯೆಗೂ ಹೀಲಿಂಗೇ.
S. ಹಾಂ.
ನೀವು ಹೇಳ್ತಾ ಇದ್ರಿ ಕಣ್ಣು ಮುಚ್ಚ್ ಏನೇ ಸಮಸ್ಯೆ ಇದ್ರೂ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ, ಅದಾಗದೇ ಸಿಗುತ್ತೆ.
ಹ್ಞೂ. Yes
ಎಲ್ಲ ಹುಡು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದ್ರೆ ಸಿಗಲ್ಲ, ಕೆಲವೊಂದು ಕಣ್ಣು ಮುಚ್ಕೊಂಡ್ರೇ ಸಿಗೋದು ಅನ್ನೋದು ಒಂದು ನಿಮ್ಮ ಕಾನ್ಸೆಪ್ಟ್ ಇದೆಯಲ್ಲ, ಈಚ್ ಆ್ಯಂಡ್ ಎವ್ರಿಥಿಂಗು ನಿಮ್ಮದೇ ಕಾನ್ಸೆಪ್ಟು. ನಾವೇನು ನಾನೇನು ಲೈಫಲ್ಲಿ ಲೀಡ್ ಮಾಡ್ಕೋತಾ ಇದ್ದೀನಿ ಎಲ್ಲ ನಿಮ್ಮದು ವೀಡಿಯೋಸ್ ನೋಡಿಕೊಂಡು ಅದ್ರ ಬ ಪ್ರಕಾರನೇ ಅಂತ ಏನಿಲ್ಲ, ಬಟ್ ಅದು ನನಗದು ಮ್ಯಾಚ್ ಆಗ್ತಿದೆ. ನಿಮ್ಮದೇ ತೊಗೊಂಡು ಜೀವನ ಮಾಡ್ತಿದ್ದೀನಿ ಅಂತ ನಾನು ಹೇಳ್ತಿಲ್ಲ, ಬಟ್ ನನಗೆ ಮ್ಯಾಚ್ ಆಗ್ತಿದೆ ನೀವು ಹೇಳ್ತಾ ಇರೋದು.
yes
so ನನಗೆ ಮ್ಯಾಚ್ ಆಗಿದೆ, ನಾನು ಆಚೆ ಬಂದಿದ್ದೀನಿ ಅಂದರೆ ಪ್ರತಿಯೊಬ್ಬರಿಗೂ ಇದು ಆಗುತ್ತೆ ಮ್ಯಾಮ್. ಅದು ನಾವು ಬೇರೆಯವ್ರನ್ನ ಚೇಂಜ್ ಮಾಡಬೇಕು.
yes.
ನಾವು ಯೂಶ್ವಲಿ ಹೆಣ್ಮಕ್ಳು ಏನು ಮಾಡ್ತೀವಿ, ನಮ್ಮ ಸಂಸಾರ ನಮ್ದಿರ್ಲಪ್ಪ, ಒಂದು ಸ್ವಲ್ಪ ಅನ್ನ ತುತ್ತು ಕಮ್ಮಿ ಆದ್ರೂ ನಮ್ಮ ಸಂಸಾರಕ್ಕೆ ನಮ್ಮ ಗಂಡ ಮಕ್ಳಿಗೆ ಇರಲಿ ಅಂತ. ಸೊ ಹಾಗಾಗಿ ನಮ್ಮಲ್ಲಿ ಪರಿವರ್ತನೆ ಮೊದಲು ಆಗಬೇಕು. ಎಲ್ಲ ಹೆಣ್ಮಕ್ಳಿಗೂ ಅದೇ ಹೇಳ್ತಾ ಇರೋದು.
So nice.
ಈವನ್ ಕೋರ್ಸ್ ಮಾಡೋದು ಅಥವಾ ಏನೋ ತೊಗೊಳ್ಳೋದು ಅದು ಇಂಪಾರ್ಟೆಂಟ್ ಅಲ್ಲ. First you have to start meditations.
ಹ್ಞೂ.
ನಿಮ್ಮನ್ನು ನೀವು ಕಂಡ್ಕೊಳ್ಳಿ ಫಸ್ಟು.
ಕರೆಕ್ಟ್.
ಖಂಡಿತವಾಗ್ಲೂ ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು. ಹೆಣ್ಮಕ್ಳು ಈಗಿನ ಮಕ್ಕಳು ತುಂಬ ಅಳ್ತಾರೆ ಮೇಡಮ್, ಪ್ರತಿಯೊಂದಕ್ಕೂ ಸ್ಟ್ರೆಸ್ ಆಗ್ತಾರೆ.
ಹೌದು. ದುಃಖ, ಬೇಜಾರು, ಡಿಪ್ರೆಷನ್.
ಹಾಂ, ನಾನು ಇರೋದೇ ಹೀಗೆ ಅಂತ ಅದನ್ನು ತೆಗೆದು ಹಾಕಬೇಕು. ನೀವು ಹೇಳಿದ್ರೆ ಒಂದು ಸ್ಟೆಪ್ಸು ಬ್ರಹ್ಮಾಂಡ ಪೂರ್ತಿ ಕೊಡುತ್ತೆ, ನೀವು ಒಂದು ಸ್ಟೆಪ್ಸ್ ಹಾಕಬೇಕು ಅಂತ. ಸೊ ಆ ಕೆಲಸ ನಾನು ಮಾಡಿದ್ದೀನಿ. ಸೊ ಅದು ಕೆಲಸ ಮಾಡಿ ಇಲ್ಲಿವರೆಗೂ ಬಂದಿದ್ದೀನಿ.
<laughs> ಸೂಪರ್.
ಸೊ ಮ್ಯಾನಿಫೆಸ್ಟೇಷನ್ ಕ್ಲಾಸ್ ಅಂತೂ ಅದು ಅನುಭವ ಬೇರೆ ರೀತಿಯೇ ಇದೆ ಮ್ಯಾಮ್. ನನಗೆ ಮಾರ್ನಿಂಗ್ ಟೂ ತರ್ಟಿಗೆ ನಿಮ್ಮದು ಮ್ಯಾನಿಫೆಸ್ಟೇಷನ್ ಕ್ಲಾಸ್ ಅಟೆಂಡ್ ಮಾಡಿದ್ಮೇಲೆ ಮಾರ್ನಿಂಗ್ ಟೂ ತರ್ಟಿಗೆ ನನಗೆ ಎಚ್ಚರ ಆಗ್ತಿದೆ. ನಿಮ್ಮ ಬುಕ್ಸ್ ಕಡೆನೇ ನನ್ನ ಗಮನ ಎಲ್ಲ ಇರುತ್ತೆ. ಸೊ ಎಲ್ಲನೂ complete up to six revision ಮಾಡಿ ನಂದು ಏನೇನಿದೆ ಮೆಡಿಟೇಷನ್ಸ್ದು ಪ್ರೀವಿಯಸ್ಸು ಟುಡೇದೆಲ್ಲ ಮುಗಿಸ್ಕೊಂಡು ಅವತ್ತಿನ ದಿನ ತುಂಬ ಎನರ್ಜೆಟಿಕ್ಕಾಗಿ ಕಳೀತಾ ಇದ್ದೀನಿ.
<laughs>
ಸೊ ಇದು ಈ ಥರ ಇದ್ರದ್ರಿಂದ ಸೊ ನನಗೂ ಇದಿದೆ, ಇದರಿಂದ ನಾನು ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತೇಳಿ ನಿಮ್ಮ ಹತ್ರ ಹೀಲಿಂಗ್ ಕೋರ್ಸ್ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ.
ಅರೆ ವಾ. ಸೊ ಆರು ತಿಂಗಳು ಡೆಡಿಕೇಟೆಡ್ ಟ್ರೈನಿಂಗು ತೊಗೊಳಕ್ಕೆ ರೆಡಿ ಆಗಿದ್ದೀರಾ.
Yes ma'am, yes ma'am, I am dedicated.
ಹೇಗಿದೆ ನಿಮ್ಮ Journey? ಒಂದು ಸಾರಿ, ಆ ಪದ ಯೂಸ್ ಮಾಡೋಕ್ಕೆ ನಂಗೆ ಇಷ್ಟ ಅಲ್ಲ ಅಂದರೂ ಕ್ಲೈಂಟ್ಸ್ ವೀಕ್ಷಕರಿಗೆ ಅರ್ಥ ಆಗಲಿ ಅಂತ, ಒಂದು ಪೇಷಂಟಾಗಿ ಈಗ ಹೀಲರ್ ಆಗೋ ಒಂದು ಜಂಪ್ ಹೇಗಿದೆ?
ಹೌದು, ಎಸ್ ಮ್ಯಾಮ್. ಇಲ್ಲ ಮೇಡಮ್, ಅದು ಜಂಪ್ ಅನ್ನೋದಕ್ಕಿಂತ ಒಂದು ಅದೊಂದು ಟ್ರಾನ್ಸ್ಫರ್ಮೇಷನ್ಸ್ ಅದು.
<laughs> ಟ್ರಾನ್ಸ್ಫಾರ್ಮೇಷನ್. ಎಸ್.
ನನ್ನ ಮೊದಲು ನನ್ನನ್ನು ನಾನು ಕಂಡ್ಕೋಬೇಕನ್ನೋದು ಆಸೆ ಮ್ಯಾಮ್. ಅದು ಹೀಲರ್ ಅನ್ನೋದು ನನ್ನ ಪದ ನನಗಿನ್ನ ಅದು ಇಷ್ಟ ಇಲ್ಲ ನನಗೆ.
ವಾವ್, ಹೌದು ಹೌದು,
ಫಸ್ಟು ಮೀ ನಾನು ಏನು ಅನ್ನೋದನ್ನು ನನ್ನೊಳಗೆ ಕಂಡು, ನನ್ನಲ್ಲಿರೋ ಶಕ್ತಿ ಏನಿದೆ, ನನ್ನೊಳಗಡೆ ಏನು ಮಾಡ್ಕೋಬೋದು, ನನ್ನಿಂದ ನನ್ನ ಫ್ಯಾಮಿಲಿ ಫಸ್ಟು ಏನು ಚೇಂಜಸ್ ಮಾಡ್ಕೊಳ್ಬೋದು ಅನ್ನೋದೇ ನನ್ನ ಫಸ್ಟ್ ಇದೆ.
so nice of you. Yes,
ಅದಾದಮೇಲೆ ಖಂಡಿತವಾಗ್ಲೂ ನಿಮ್ಮ ಒಬ್ಳು ಶಿಷ್ಯಾಗಿ, ನಿಮ್ಮ ಸ್ಟೂಡೆಂಟ್ಸ್ ಆಗಿ ನಾನು ಖಂಡಿತ ಸಮಾಜಕ್ಕೆ ಮಾಡಬೇಕು ಅನ್ನೋದು ಒಂದು ಇದೆ ಮ್ಯಾಮ್ ನನಗೆ.
thank you, thank you Satyashree. ಇನ್ನು ಮ್ಯಾನಿಫೆಸ್ಟೇಷನ್ ಅಂದಾಗ ನಮಗೆಲ್ಲ ನಾವು ಬೇಕಾದ ಪಡ್ಕೋಬಹುದು, ಏನು ಬೇಕಾದ್ರೂ ಸಿಗುತ್ತಾ? ಈಗ ಕೆಲವು ವೀಡಿಯೋಸಲ್ಲೆಲ್ಲ ಹಂಗೆ ಮಾಡ್ಕೊಳ್ಳಿ, ಹಿಂಗೆ ಮಾಡ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಅದು ಮಾಡ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ, ಆ ಐಟಮ್ ಇಟ್ಕೊಳ್ಳಿ ಅಂತ ಹೇಳ್ತಾರೆ.
ಎಸ್ ಮ್ಯಾಮ್, ಖಂಡಿತ.
ಸೊ ಕೆಲವರೆಲ್ಲ ಏನು ಹಂಗೆ ಮಾಡಿಬಿಟ್ರೆ ಆಗ್ಬಿಡುತ್ತಾ, ಹಿಂಗೆ ಒತ್ಬಿಟ್ರೆ ಆಗ್ಬಿಡುತ್ತಾ ಅಂತೆಲ್ಲ ಅಂದ್ಕೊಳ್ತಾರೆ. ಸೊ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಈ ಟ್ರಿಕ್ಸಿಂದ ಓಡಬೇಡಿ, ಒಳಗಡೆ ನಿಮ್ಮನ್ನು ನೀವು ಸ್ಟೆಬಿಲೈಸ್ ಮಾಡಿಕೊಂಡ್ರೆ ನೀವೇ ಒಂದು ಆಯಸ್ಕಾಂತದ ರೀತಿ ಮ್ಯಾಗ್ನೆಟ್ ಥರ ನಿಮ್ಗೆ ಬೇಕಾಗಿರೋದನ್ನ ಖಂಡಿತ ಅಟ್ರಾಕ್ಟ್ ಮಾಡ್ಬೋದು ಅಂತ.
ಎಸ್ ಮ್ಯಾಮ್, ಖಂಡಿತ. ಎಸ್ ಮ್ಯಾಮ್, ಖಂಡಿತ.
ಸೊ ಆ ಥರ ಕಂಟೆಂಟ್ಗೂ ಈಗ ನೀವು ಟ್ವೆಂಟಿ ಒನ್ ಡೇಸ್ ಮ್ಯಾನಿಫೆಸ್ಟೇಷನ್ ಪ್ರೋಗ್ರಾಮಲ್ಲಿ ಡೀಪಾಗಿ ಅರ್ಥ ಮಾಡ್ಕೊಳ್ತಾ ಇರೋದಕ್ಕೂ ಏನು ಡಿಫ್ರೆನ್ಸ್?
ಮೈ ಗಾಡ್, ಅದು ಹೇಳಕ್ಕೆ ಸಾಧ್ಯನೇ ಇಲ್ಲ ಮ್ಯಾಮ್. ಅದು twenty one days seven ಡೇಸ್ಗೆ ತುಂಬ ಎಕ್ಸೈಟೆಡ್ ಆಗಿ ತುಂಬ ತುಂಬ ಅಂದರೆ ತುಂಬ ಪರಿವರ್ತನೆ ಆಗ್ತಾ ಇದ್ದೀವಿ ನಾನು ಅಷ್ಟು.
Yes, wow, super,
ಇನ್ twenty one ಡೇಸ್ಗೆ ಅದು ಇನ್ನೂ ಅದು ಏನಾಗುತ್ತೋ ಮ್ಯಾಜಿಕ್ ನಂಗಂತೂ ಗೊತ್ತಿಲ್ಲ ಅದು.
so nice.
So ಖಂಡಿತ ಮ್ಯಾಮ್, ಅದು ನಂಬಿಕೆ, ನೀವು ಹೇಳಿದ್ರೆ ಬಿಲೀಫ್ ತುಂಬ ಮುಖ್ಯ. ಈ ನಮ್ಮ ಮೇಲೆ ನಮ್ಗೆ ಯಾವಾಗ ನಂಬಿಕೆ ಇರುತ್ತೋ, ಫಸ್ಟು ನಮ್ಮನ್ನು ಪ್ರೀತಿಸ್ಬೇಕು, ನಂತರ ಬಿಲೀವ್ ಇಡಬೇಕು, ನಮ್ಮ ಮೇಲೆ ನಮ್ಗೆ ನಂಬಿಕೆ ಇಡಬೇಕು, ನಂತರ do it.
ಹೌದು,
ಎಲ್ಲ ಇಟ್ಕೊಂಡು ನಾವೇನು ಮಾಡಲಿಲ್ಲ ಅಂದರೆ ಅದೇನೂ ಆಗಲ್ಲ. ನಾವು ಅದನ್ನು ಆ್ಯಕ್ಟಿವಿಟೀಸ್ ಮುಖಾಂತರ ಆಚೆ ತರಬೇಕು.
ಎಕ್ಸಲೆಂಟ್,
ವಿತ್ ರಿಚುವಲ್ಸ್ ಇರ್ಬೋದು, ಮೆಡಿಟೇಷನ್ಸ್ ಇರ್ಬೋದು, ಒಂದು ಸ್ಟೆಪ್ ಬೈ ಸ್ಟೆಪ್ಸ್ ಇರ್ಬೋದು, ಮೆಡಿಟೇಷನ್ಸ್ ಇರ್ಬೋದು.
ವಾವ್, ಎಸ್,
ಮೆಡಿಟೇಷನ್ಸಲ್ಲಿ ಇನ್ವಾಲ್ವ್ಮೆಂಟ್ ಅನ್ನೋದು ಇರಬೇಕು. ನೀವು ಹೇಳಿದ್ರಿ ಅದು ಇಮ್ಯಾಜಿನೇಷನ್ ಮಾಡ್ಕೊಳಕ್ಕಾಗಲ್ಲ, you can feel it ಅಂತ.
ಹೌದು.
ಸೊ ಅದು ಆಗುತ್ತೆ. ಕೆಲವೊಬ್ಬರಿಗೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋರ್ಗಂತೂ ಅದ್ಭುತವಾಗಿ ಆಗುತ್ತೆ ಅದು ಅದು. ಸೊ ಫೀಲಿಂಗ್ ಆದರೂ ಬರಬೇಕದು, ಅದು ಫಸ್ಟ್ ಹಂತದಲ್ಲಿ. ಇನ್ನು ಬರೋ ಹಂತಗಳಲ್ಲಿ ಅದು ಇಮಿಡಿಯೇಟಾಗಿ ಅದು ಇದಾಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ ಅದು ಇಮ್ಯಾಜಿನೇಷನ್ ಆಗಿ.
<laughs> ಅರೆ ವಾ,
ಅದು ಕಂಪ್ಲೀಟಾಗಿ ಎಂಡ್ ಆಫ್ the problem ಅಂತ ಬರುತ್ತೆ. ಸೊ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ಸಮಸ್ಯೆಗಳಿಗೂ ಸಮಸ್ಯೆ ಬರೋದೇ, ನೀವು ಹೇಳೋಂಗೆ ಸಮಸ್ಯೆ ಬರೋದೇ ಅದನ್ನು ಸೊಲ್ಯೂಷನ್ ಹುಡ್ಕೊಳ್ಳೋಕ್ಕೆ. ಸೊಲ್ಯೂಷನ್ಸ್ ಎಂಡ್ ಆಗಿದೆ ಅಮ್ಮ, ನೀನು ಬೇರೆ ರೀತಿ ಅಂತ ಹೇಳಿ ನೀವು ಹೇಳಿದ್ರಿ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ಒಂದೇನೋ ಕಾಲು ನೋವು ಬಂತಂದರೆ ಆ ಕಾಲು ನೋವು ಮಾತ್ರ ಟ್ರೀಟ್ಮೆಂಟ್ ತೊಗೋಬೇಡಿ, ಅದು ಮತ್ತೆ ನಿಮ್ಮ ಬೇರೆ ರೂಪದಲ್ಲಿ ಏನೋ ಮತ್ತೆ ಬಂದ್ಬಿಡುತ್ತೆ ಅದು. ಸೊ ಅದಕ್ಕೆ ರೂಟ್ ಕಾಸ್ ಏನಿದೆ, ಅದು ಏನಕ್ಕೆ ಬಂತು, ಎಮೋಷ್ನಲಿ ಬ್ಲ್ಯಾಕೇಜ್ನ ಅದನ್ನು ತೆಗೆದು ಹಾಕಬೇಕು. ಸೊ ಹಾಗೆ ಮಾತ್ರ ಅದು ಅದು ಹೋಗೋಕ್ಕೆ ಸಾಧ್ಯ ಆಗುತ್ತೆ ಅಂತ. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಏನಾದರೂ ಒಂದು ನನ್ನಲ್ಲಿ ಫಸ್ಟು ಟ್ರಾನ್ಸ್ಫಾರ್ಮೇಷನ್ಸ್ ಆಗೋಣ. ಸೊ ನನ್ನ ಲರ್ನಿಂಗಲ್ಲಿ ಕಲಿಯುವಂಥ ಇಂಟ್ರೆಸ್ಟ್ ಇರೋದ್ರಿಂದ ಸೊ ಇದರಲ್ಲಿ ಏನಾದರೂ ಮಾಡ್ಬೋದು ನನ್ನ ಇಷ್ಟ, ಅದು ನಿಮ್ಮ ಒಂದು ಆಶೀರ್ವಾದದಿಂದ ಆಗಲಿ ಅನ್ನೋದು ಮ್ಯಾಮ್.
ಮೈ ಗಾಡ್, ಅಂದರೆ ಪಾಠ ಕಲಿಯೋದೆಲ್ಲ ಅರ್ಧ ಕುಡಿದು ಬಿಟ್ಟಿದ್ದಾರೆ. ಒಂದು ಪ್ರಾಬ್ ಇದೆ, ಕೆಲವು ಪುಸ್ತಕಗಳನ್ನು ಟೇಸ್ಟ್ ಮಾಡ್ತೀವಿ, ಕೆಲವು ತಿಂತೀವಿ, ಕೆಲವನ್ನ ಅರ್ಧ ಕುಡಿದು ಅರಗಿಸ್ಕೊಂಡು ಬಿಡ್ತೀವಿ ಅಂತ.
ಎಸ್ ಮ್ಯಾಮ್.
ಆ ಥರ ಇವರು ಈ ಪಾಠವನ್ನು ನಿಜವಾಗ್ಲೂ ಎಷ್ಟು ಆಳವಾಗಿ ಅನುಭವಿಸ್ತಾ ಇದ್ದಾರೆ.
ಇಲ್ಲ ಇಲ್ಲ
ಇದೇ ಉದ್ದೇಶದಲ್ಲೇ ಪ್ರತಿ ಕಾರ್ಯಾಗಾರವನ್ನು, ಪ್ರತಿ ವಿಡಿಯೋವನ್ನು ನಾನು ಪ್ರೊವೈಡ್ ಮಾಡೋ ಪ್ರಯತ್ನದಲ್ಲಿ ಇಷ್ಟು ವರ್ಷಗಳಿಂದ ಇದ್ದೀನಿ. ಇನ್ಫ್ಯಾಕ್ಟ್ ಇವ್ರು ಹೇಳ್ತಾ ಇದ್ರು, ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಸಮಸ್ಯೆ ತುಂಬ ಆಗಿ ಅನಾರೋಗ್ಯ ಆದಾಗ ಒಂದು ಇದು ನಿಮ್ಮ ಅನಾರೋಗ್ಯವೋ ಅಭ್ಯಾಸವೋ ಅಂತ ಒಂದು ವಿಡಿಯೋ ಮಾಡಿದ್ದೆ ಯೂಟ್ಯೂಬ್ ಚಾನಲಲ್ಲಿ, ನನ್ನ ಕನ್ನಡ ಡಾಕ್ಟರ್ ಪೂರ್ವಿ ಜಯರಾಜ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ.
ಎಸ್ ಮ್ಯಾಮ್, ಎಸ್, ಖಂಡಿತ.
ಅದು ನೋಡಿದ ತಕ್ಷಣ ನನ್ನ ಮೈಂಡ್ ಚೇಂಜ್ ಆಯಿತು. ಹೌದಲ್ವಾ, ನಮ್ಮ ಅಭ್ಯಾಸಗಳಿಂದಾನೇ, ಕೆಟ್ಟ ಅಭ್ಯಾಸಗಳಿಂದಾನೇ ಅಥವಾ ಅನಾರೋಗ್ಯಕರ ಅಭ್ಯಾಸದಿಂದಾನೇ ಅನಾರೋಗ್ಯ ಬಂದ್ಬಿಡುತ್ತೆ ಎಷ್ಟೋ ಸರಿ, ಅದನ್ನು ಯಾಕೆ ನಾನು ಸರಿಪಡಿಸ್ಕೋಬಾರ್ದು ಅಂತ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು ಅಂತ. ಆ್ಯಂಡ್ I B ಎನ್ಸ್ ಅಂತಹ ಸಮಸ್ಯೆಯನ್ನು ಮೊದಲನೆಯ ಒಂದು ರಿಲ್ಯಾಕ್ಸೇಷನಲ್ಲಿ ಗೆಲ್ತಾರೆ ಅಂದರೆ ಇವರ ಬಿಲೀಫ್ ಸಿಸ್ಟಮ್ ಎಷ್ಟು ಗಟ್ಟಿ, ಈ ಸೈನ್ಸಸ್ ಬಗ್ಗೆ ಎಷ್ಟು ಡೆಪ್ತಾಗಿ ಇವರು ನಂಬಿದ್ದಾರೆ, ಎಷ್ಟು ನೋಡಿ ಅವ್ರು ಮಾತಾಡ್ಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಸಂಭ್ರಮಿಸ್ತಾ ಇದ್ದಾರೆ ಅದು ತೋರಿಸುತ್ತೆ. ಸೊ ವೀಕ್ಷಕರೇ, ಈ ಥರದ್ದೊಂದು ರೋಮಾಂಚನಕರವಾದ ಅನುಭವ. ಇನ್ಫ್ಯಾಕ್ಟ್ ಇನ್ನೂ ಏನಾದರೂ ಹೇಳೋದಿದೆಯಾ ಸತ್ಯಶ್ರೀ ಅವರ? ಏನಾದರೂ would you like to?
ತುಂಬ ಇದೆ ಮ್ಯಾಮ್, ಆದರೆ ಅಷ್ಟೊಂದು ಡೀಪಾಗಿ ಖಂಡಿತವಾಗಿ ನನಗೆ ಅವಕಾಶ ಸಿಗಲಿ ಅಂತ, ಎಲ್ಲರಿಗೂ ಹಂಚೋ ಅವಕಾಶ ನನಗೂ ಸಿಗಲಿ ಅಂತ ಹಾಗೆಲ್ಲ.
Yes yes so nice. ಖಂಡಿತ ಅಮ್ಮ, ಖಂಡಿತ. ಸೊ ಅಫ್ಕೋರ್ಸ್ ನಮ್ಮ thirty days live inner healing with mind training ಅಂತ ಪ್ರತಿನಿತ್ಯ ಲೈವ್ ಸೆಷನ್ಸ್ ಮಾಡ್ತಾ ಇದ್ದೀವಿ. ಅದನ್ನಾದರೂ ಅಟೆಂಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಮೈಂಡ್ ಟ್ರೈನಿಂಗ್ ಮಾಡಿಕೊಂಡು ಮಹತ್ತರವಾದ ಬದಲಾವಣೆಯನ್ನು ನೋಡಬಹುದು. ಅಥವಾ ಟ್ವೆಂಟಿ ಒನ್ ಡೇಸ್ ಬೇಕಾದ್ದನ್ನು ಹೇಗೆ ಬ್ರಹ್ಮಾಂಡದಿಂದ ಪಡ್ಕೊಳ್ಳೋ ಲೆವೆಲ್ಲಿಗೆ ನಮ್ಮ ತಾಕತ್ತನ್ನು ರೇಸ್ ಮಾಡೋದು, ಅದೇ ನಿಜವಾದ ಮ್ಯಾನಿಫೆಸ್ಟೇಷನ್, ಅದೇ ನಿಜವಾದ ಗುಡ್ ಲಕ್, ಅದೇ ನಿಜವಾದ ಗ್ರೋತ್, ಅದೇ ನಿಜವಾದ ಗುಡ್ ಪೀರಿಯಡ್. ಸೊ ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಹೇಗೆ, ಅಥವಾ ನಿಜವಾಗ್ಲೂ ನಿಮಗೆ ಇದೊಂದು ಕೆರಿಯರ್ ಥರ ತಗೊಳ್ಳೋದಾದರೂ ಅದು ಹೇಗೆ, ಎಲ್ಲ ಫೆಸಿಲಿಟೀಸ್ನ ನಿಮಗೋಸ್ಕರ ನಾವು ಓಪನ್ ಮಾಡಿ ಇಟ್ಟಿದ್ದೀವಿ. ನೀವು ಕೂಡ ಸತ್ಯಶ್ರೀ ಅವ್ರ ಥರ ಆರೋಗ್ಯಕರವಾದ ಜೀವನವನ್ನು ನಿಮ್ಮದೇ ಆದ ರೀತಿಯಲ್ಲಿ ಈ ವಿಡಿಯೋಗಳ ಮೂಲಕ, ಮಾಹಿತಿಯ ಮೂಲಕ ಅನುಭವಿಸೋಕ್ಕಾಗಲಿ. ಎಸ್,
ಅದು ಅದು ಒಂದು ಹೇಳಿದರು ಮ್ಯಾ ಇವು ಮೇಡಮ್ ಹತ್ರ ಒಂದು ಕ್ಲಾಸ್ ತೊಗೊಳ್ಬೇಕಂದ್ರು ಒಬ್ರು ಹೇಳಿದ್ರಂತೆ, ಲೆಜೆಂಡ್ ಮಾತ್ರ ಈ ವಿಡಿಯೋಸ್ನ ನೋಡೋಕ್ಕೆ ಸಾಧ್ಯ ಅಂತ. ಲೆಜೆಂಡು ನೀವು ಒಬ್ಬರಾಗಿ ಅನ್ನೋದು ನನ್ನ ಅಭಿಪ್ರಾಯ. ಖಂಡಿತವಾಗ್ಲೂ ಮೇಡಮು ತುಂಬ ಕಡಿಮೆ ಇದರಲ್ಲಿ ಇದನ್ನು ನಾನು ಅವ್ರ ವಿಡಿಯೋನ ನಾನು ಅದನ್ನು ಅಡ್ವರ್ಟೈಸ್ ಮಾಡ್ತಾ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅನ್ಯತೆ ಭಾವಿಸ್ಬೇಡಿ.
ಪ್ರೊಮೋ.
ನಾನು ಹೇಳಿದ್ದು ನಿಮ್ಮ ಒಳ್ಳೇದಕ್ಕೆ. ಅದು ಏನು ನಮ್ಮ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ನ ಯಾವ್ಯಾವ ಡಾಕ್ಟ್ರ್ ಹತ್ರ ಹೋಗೋದು ಬದಲು, ನಮ್ಮ ಹಸ್ಬೆಂಡ್ ಹತ್ರ ಅವ್ರನ್ನ ದೂರೋದು ಬದಲು, ಮಕ್ಕಳನ್ನ ದೂರೋದು ಬದಲು, ರಿಲೇಷನ್ಸ್ನ ದೂರೋದು ಬದಲು, ನಮ್ಮೊಳಗಡೆನೇ ಉತ್ತರ ಇದೆ, ಅದನ್ನು ಕಂಡ್ಕೊಳ್ಬೇಕು ಅಂದರೆ ಖಂಡಿತ ಮೇಡಮ್ ಹೇಳೋಂಥ ಅದು ಒಂದು ಕ್ಲಾಸಸ್ ಆಗಿರ್ಬೋದು. ಜಸ್ಟ್ ಅಫರ್ಮೇಷನ್ಸ್ಗಳು ನೋಡಿದ್ರು ಅದು ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಆ ಮೇಡಮ್ ಮುಖ ನೋಡಿದ್ರೆ ಬೆಳಗ್ಗೆ ಒಂದು ಆಶೀರ್ವಾದ ಸಿಕ್ತಂಗೆ ಅನ್ಸುತ್ತೆ ನಿಮಗೆ.
ಅಯ್ಯೋ,
ಖಂಡಿತವಾಗ್ಲೂ ಅವ್ರ ಚಾನಲ್ನ ನೋಡಿ ಅದ್ರ ಬಗ್ಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳೇಬೇಕು ಅನ್ನೋದು ನನ್ನ ಅಭಿಪ್ರಾಯ.
Thank you ಅಮ್ಮ, ಎಷ್ಟು ಮುದ್ದು ಮುದ್ದಾಗಿ ಮಾತಾಡಿದ್ರಿ.
Thank you thank you
Thank you so much ವೀಕ್ಷಕರೇ. ಮತ್ತೆ ಸಿಗ್ತೀನಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ. ಈ ಎಲ್ಲ ಪ್ರೋಗ್ರಾಮಿನ ಡೀಟೇಲ್ಸಲ್ಲಿ ನಿಮಗೆ ಆಸಕ್ತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನ್ ಇದೆ. Thank you so much ನಿಮ್ಮೆಲ್ಲರ ಪ್ರೀತಿಗೆ. ಆ್ಯಂಡ್ ಎಸ್, ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ನ ಫಾಲೋ ಮಾಡಿದ್ರೆ ನಿಮಗೆ ಈ ಥರದ್ದು ಸಾಕಷ್ಟು ಮಾಹಿತಿ ಸಿಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿಗೆ ಸೂಕ್ತವಾದದ್ದನ್ನು ನೀವು ಅಳವಡಿಸ್ಕೊಳ್ಬಹುದು ಈ ವಿಡಿಯೋಗಳ ಕಂಟೆಂಟ್ ಮೂಲಕನೇ. ಸೊ ಮತ್ತೊಮ್ಮೆ ಯಾರೆಲ್ಲ twenty one days manifestation magic program ಸೇರ್ಕೋಬೇಕು ಅಂತ ಆಸಕ್ತಿ ತೋರಿಸ್ತಾ ಇದ್ದೀರಾ, ಅಪ್ಕಮಿಂಗ್ ಬ್ಯಾಚ್ ಎರಡು ಬ್ಯಾಚ್ ಆಲ್ರೆಡಿ ಸಕ್ಸಸ್ಫುಲಿ ಸಾವಿರಾರು ಜನ ಅದರಲ್ಲಿದ್ದಾರೆ. ನೀವು ಕೂಡ ಒಬ್ಬರಾಗ್ಬೋದು. ಅಪ್ಕಮಿಂಗ್ ಬ್ಯಾಚಿನ ಡೀಟೇಲ್ಸ್ ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಜಾಯ್ನ್ ಆಗ್ಬೋದು. Thank you so much for all your love. Thank you once again.
thank thank you ma'am, thank you.
ನಮಸ್ಕಾರಮ್ಮ. ನಮಸ್ತೆ.